ಬ್ರದರ್ ಸಿನಿಮಾ ಹೆಂಗಿತ್ತು? ಸಿನಿಮಾ ಹೆಂಗಿತ್ತಣ್ಣ?
ಸೂಪರ್ ಆಗೈತೆ ಗುರು.
ಸಿನಿಮಾ ಹೆಂಗಿತ್ತು?
ಚೆನ್ನಾಗಿತ್ತಣ್ಣ.
ಚೆನ್ನಾಗಿತ್ತಣ್ಣ, ಸೂಪರ್ ಆಗಿತ್ತು.
ಬ್ರದರ್ ಸಿನಿಮಾ ಹೆಂಗಿತ್ತು?
ಚೆನ್ನಾಗೈತಣ್ಣ ಮೂವಿ, ಮೂವಿ ಚೆನ್ನಾಗಿದೆ.
ಅಣ್ಣ ಸಿನಿಮಾ ಹೆಂಗಿತ್ತಣ್ಣ? ಅಣ್ಣ ಸಿನಿಮಾ ಓಕೆ ಓಕೆ ಆಯ್ತು.
ಕನ್ನಡ ಚಿತ್ರ ಚೆನ್ನಾಗಿದೆ ಅಷ್ಟೇ.
ಓಕೆ ಆಯ್ತು.
ಕನ್ನಡ ಚಿತ್ರ ಬೆಂಬಲಿಸಿ, ಕನ್ನಡವನ್ನು ನೋಡಿ.
ಬ್ರದರ್ ಸಿನಿಮಾ ಹೆಂಗಿತ್ತು?
ಸೂಪರ್ ಸೂಪರ್ ಆಗಿದೆ.
ಬ್ರದರ್ ಸಿನಿಮಾ ಹೇಗಿತ್ತು?
ಚೆನ್ನಾಗಿತ್ತು.
ಸಿನಿಮಾ ಬೇಕಂದ್ರೆ ರಿವ್ಯೂ ಕೊಡಿ ಬ್ರದರ್. ಬ್ರದರ್
ಸೂಪರ್ ಆಗತ್ತೆ ಸಿನಿಮಾಪ.
ಒಂದು ರಿವ್ಯೂ ಕೊಡಿ ಬ್ರದರ್ ಸಿನಿಮಾ ಬಗ್ಗೆ.
ಸೂಪರ್ ಆಗಿದೆ ಮೂವಿ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ,
ಎಲ್ಲರೂ ನೋಡ್ಬೇಕಾಗಿರೋ ಮೂವಿನೇ, ಮತ್ತೆ ಮತ್ತೆ ನೋಡ್ಬೇಕಾಗಿರೋ ಮೂವಿ. ಸೂಪರ್ ಆಗಿದೆ,
ಚೆನ್ನಾಗಿದೆ, ಚೆನ್ನಾಗಿದೆ. ನೋಡ್ಬೇಕು ನಿಮ್ಮಂತ ಯುವಕರು ನೋಡುವಂತ.
ಜೈ ಬಾಬರ್ ಬೋಲಿ.
ಬ್ರದರ್ ಹೇಗೆ ಸಿನಿಮಾ? ಬ್ರದರ್ ಹೇಗೆ ಸಿನಿಮಾ ಒಂದು ರಿವ್ಯೂ ಕೊಡಿ.
Nice movie, super super.
Sir cinema ಹೇಗಿತ್ತು? ಮೇಡಮ್ ಸಿನಿಮಾ ಹೇಗಿತ್ತು ಹೇಳ್ತೀರಾ ಒಂದು?
ನೀವು ನೋಡಿದ್ರಿ, ಯಾವ ಥರ ಇದೆ ನೋಡಿ?
ಫಿಲಮ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗೈತೆ. ಜಂಗಲ್ ಮಂಗಲ್ ಅಂತ ನಮ್ಮ ಮಾಲೂರು ಚೆನ್ನಳ್ಳಿ ಗ್ರಾಮದ ಉಗ್ರಂ ಮಂಜಣ್ಣವ್ರು ಮಾಡಿದ್ದು. ನೀವು ನೋಡಿರ್ತೀರ, ಬಿಗ್ ಬಾಸ್ ಅಲ್ಲಿ ಅನ್ಕೊಂಡಿರ್ತೀನಿ. ಫಿಲಮ್ ಮಾತ್ರ ಸಖತ್ತಾಗೈತೆ. ನಮ್ಮ ಯೂತ್ಗೆಲ್ಲ ಒಂದೊಳ್ಳೆ ಫಿಲಮ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಫ್ರೀ ಟೈಮಲ್ಲಿ ಒಂದ್ಸಲಿ ಬಂದು ಫಿಲಮ್ ನೋಡ್ರಿ. ನಿಮ್ಮ ಮನಸ್ಸಿಗೇನ ನಮ್ಮ ಕಮೆಂಟ್ ಬಾಕ್ಸಾಗ ಮುಖಾಂತರ ತಿಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಿ.
ಫ್ಯಾಮಿಲಿ ಸಮೇತ ನೋಡ್ಬೋದಾ?
ಫ್ಯಾಮಿಲಿ ಚಿಕ್ಕ ಮಕ್ಕಳಿಂದ ತಾತನವ್ರ ಗಂಟ ನೋಡ್ಬೋದು ಫಿಲಮು.
ಫಿಲಮ್ ಬಗ್ಗೆ.
ಫಿಲಮ್ ಮಾತ್ರ ತುಂಬ ಚೆನ್ನಾಗಿದೆ. ಹೇಳಕ್ಕಂತೂ ಇಷ್ಟ ಆಗಲ್ಲ, ಬಂದಿಲ್ಲಿ ನೋಡಿದ್ರೇ ಗೊತ್ತಾಗೋದು ಅದ್ರ ಅರ್ಥ ಏನು, ಏನೇನಿದೆ ಎಲ್ಲ ಸೀನದು. ಹೇಳಿ ಯಾರಿಗಾರ ಫ್ರೆಂಡ್ಸ್ಗೆ ಹೇಳ್ಬೇಕು ಅಂದರೆ ಅರ್ಥ ಆಗಲ್ಲ, ಇಲ್ಲಿ ಬಂದು ನೋಡಿದ್ರೇ ಅರ್ಥ ಆಗುತ್ತೆ.
ಫಿಲಮ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗೈತೆ. ಹಂಡ್ರೆಡ್ ಡೇಸ್ ಪಕ್ಕ.